ನಮಸ್ಕಾರ, ನಾನು ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ. ನಾನು ಲೋಟಸ್ ಆಯುರ್ಕೇರ್ ಆಯುರ್ವೇದ ಹಾಸ್ಪಿಟಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಚೀಫ್ ಫಿಸಿಷಿಯನ್ ಆಗಿ ಸುಮಾರು ಹತ್ತು ವರ್ಷಗಳಿಂದ ನಾವು ಕೆಲಸ ಮಾಡ್ತಾಯಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಾವು ಸ್ಕಿನ್ ಆ್ಯಂಡ್ ಹೇರ್ ಕಾಯಿಲೆಗಳು ತುಂಬ ನೋಡ್ತಾ ಇದ್ದೀವಿ. ಸಿಂಪಲ್ ಅರ್ಟಿಕೇರಿಯಾ, ಅಲರ್ಜಿ ಮತ್ತು fungal infection, non infectious, infectious ಆಗಿರ್ಬೋದು, ಸೋರಿಯಾಸಿಸ್, ಈ ಥರ ಸುಮಾರು ಮೈಲ್ಡಿಂದ ಹೈಯರ್ ವರ್ಷನ್ ಅಥವಾ ಕ್ರಾನಿಕ್ ಅಂತ ಹೇಳ್ಬೋದು, ಆಟೋ ಇಮ್ಯೂನ್ ಸ್ಕಿನ್ ಡಿಸೀಸ್ ಬರ್ತಾ ಇದೆ. ನಾವು ಇವತ್ತು ಒಣ ಚರ್ಮಕ್ಕೆ ಆಯುರ್ವೇದದ ಸಲಹೆಗಳು ಏನೇನಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಒಣ ಚರ್ಮ ಅಂದರೆ ಏನು? ಒಣ ಚರ್ಮ ಅಂದರೆ ಈ ಮುಟ್ಟಿದ್ರೆ ರಫ್ ರಫ್ ಆಗಿರುತ್ತೆ ಅಥವಾ ಟೈಟ್ ಫೀಲ್ ಆಗುತ್ತೆ ನಮಗೆ. ಆಮೇಲೆ ಗೆರೆ ಗೆರೆ ಅಥವಾ ವೈಟ್ ಲೈನ್ಸ್ ಕಾಣಿಸುತ್ತೆ ಮೈ ತುಂಬ ಎಲ್ಲ. ಆಮೇಲೆ ಇರಿಟೇಷನ್ನು, ಇಚಿಂಗು ಶುರು ಆಗುತ್ತೆ. ಸ್ವಲ್ಪ ಏನು ಮಾಯ್ಶ್ಚರೈಸರ್ ಬೇಕೇ ಬೇಕು, ಅಥವಾ ಹಚ್ಚಿದ್ರೂ ಸೊ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಆಮೇಲೆ ಫೈನ್ ಲೈನ್ಸು, ರಿಂಕಲ್ಸು ಜಾಸ್ತಿ ಮುಖದಲ್ಲಿ ಸಿಕ್ ಸಿಕ್ ಕಾಣಿಸೋದು, ಇದೆಲ್ಲನೂ ಒಣ ಚರ್ಮದ ಲಕ್ಷಣಗಳು. ಇದು ಆಯುರ್ವೇದದ ಪ್ರಕಾರ ಒಣ ಚರ್ಮ ಯಾಕೆ ಬರುತ್ತೆ? ವಾತದೋಷ. ವಾತದೋಷ ಅಂದರೆ ಬಾಡಿಯಲ್ಲಿ ಡ್ರೈನೆಸ್ ಮಾಡೋದು ಹೆಚ್ಚಿಗಿರುವಾಗ, ವಾತಾವರಣದಿಂದ ಆಗಿರ್ಬೋದು, ಸ್ವಂತ ಪ್ರಕೃತಿಯಿಂದನೂ ಆಗಿರ್ಬೋದು. ಅದನ್ನು ಜಾಸ್ತಿ ಆದಾಗ ವೃಕ್ಷತೆ ಅಂದರೆ ಡ್ರೈನೆಸ್, ಖರತೆ ಅಂದರೆ ರಫ್ನೆಸ್, ಮತ್ತು ಶಾವವರ್ಣ ಅಂದರೆ ಸ್ವಲ್ಪ ಡ್ರೈನೆಸ್, ಅದು sorry black feeling, like skin tone ಸ್ವಲ್ಪ ಕಡೆ ಕಪ್ಪಾಗಿದೆ, ಸ್ವಲ್ಪ ಇದು ಆಗಿದೆ ಅಂತ ಹೇಳ್ತಾರಲ್ಲ, ಕೈಯೆಲ್ಲ ಕಪ್ಪಾಗಿದೆ, ಇದೆಲ್ಲನೂ ವಾತದೋಷ ಜಾಸ್ತಿ ಆದಾಗ ಬರುತ್ತೆ. ಇನ್ನು ಇದು ಯಾಕೆ ಬರುತ್ತೆ? ನಮ್ಮ ಆಯುರ್ವೇದದಲ್ಲಿ ದೋಷಗಳಿದೆ, ಅದ್ರ ಪ್ರಕಾರ ಪ್ರಕೃತಿನ ಕನ್ಸಿಡರ್ ಮಾಡ್ತೀವಿ. ವಾತ, ಪಿತ್ತ, ಕಫ ಅಂತ ಮೂರು ದೋಷಗಳು ಎಲ್ಲದರಲ್ಲೂ ಇರುತ್ತೆ, ಎಲ್ಲರಲ್ಲೂ ಇರುತ್ತೆ. ಆದರೆ ಒಂದು ದೋಷ ಜಾಸ್ತಿ ಇರುತ್ತೆ. ವಾತ ಪ್ರಧಾನ ಇರೋ ಪ್ರಕೃತಿಯವರಿಗೆ ಯೂಶ್ವಲಿ ಸ್ಕಿನ್ನು ಡ್ರೈ ಇರುತ್ತೆ. ಮತ್ತು ವಾತಾವರಣದಿಂದ ಚಳಿಗಾಲ ಆಗಿರಬಹುದು, ಅಲ್ಲೇ ನಾವು ಸರಿಯಾಗಿ ಟೇಕ್ ಕೇರ್ ಮಾಡಲಿಲ್ಲ ಅಂದರೆ ನಾರ್ಮಲ್ ಆಗಿ ಒಣಗಾಳಿಯಿಂದ ನಮಗೆ ಡ್ರೈ ಸ್ಕಿನ್ ಆಗುತ್ತೆ. ಇನ್ನು ಬೇಸಿಗೆಯಲ್ಲಿ ಬೇಸಿಗೆಯಲ್ಲೂ ಕೂಡ ತುಂಬ ಜನರಿಗೆ ಆಗಲ್ಲ, ಬಟ್ ಸುಮಾರು ಜನರಿಗೆ ಆಗುತ್ತೆ. ಕೈಗಾಲು ಎಲ್ಲ ಸುಲಿಯೋದಾಗಲಿ, ಶೀಳೋದಾಗಲಿ, ಡ್ರೈ ಆಗೋದು, ಇದು ಮೋಸ್ಟ್ಲಿ ಪಿತ್ತ ಪ್ರಧಾನ ಪ್ರಕೃತಿಯವರಲ್ಲಿ ಆಗುತ್ತೆ. ಇನ್ನು ಏನೇನು ಮಾಡಿದ್ರೆ ನಮ್ಮ ಒಣ ಚರ್ಮನ ನಾವು ತಡೆಗಟ್ಟಬಹುದು ಅಂತ ನೋಡೋಣ. ಪೌಷ್ಟಿಕಾಂಶ ಆಹಾರ ಅಂದರೆ ನ್ಯೂಟ್ರಿಷಿಯಸ್ ಆಹಾರ, ಇದನ್ನು ನಾವು ಮೋಸ್ಟ್ಲಿ ತಿನ್ನಲ್ಲ. ನಾವು ಎಷ್ಟೋ ನಾವು ದಿನ ನೋಡಿದ್ರೆ ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಪೌಷ್ಟಿಕಾಂಶ ಆಹಾರ ಮಿಸ್ ಮಾಡ್ತೀವಿ. ಆಯುರ್ವೇದ ಪ್ರಕಾರ ಹೇಳ್ತಾರೆ ಆಯಿಲ್ ಕಂಟೆಂಟ್ ಜಾಸ್ತಿ ಇರೋ ಆಹಾರ ಅಂದರೆ ಈ ಫುಡ್ಡು ಕರ್ದಿರೋದು ಆ ಥರ ಅಲ್ಲ, ನಟ್ಸ್ ಆಗಿರಬಹುದು, ಡ್ರೈ ನಟ್ಸು ಮತ್ತು ಆಲಿವ್ ಫುಡ್ಡು ಮತ್ತು ಎಣ್ಣೆಗಳು, ಅಡುಗೆಗೆ ಏನು ಎಣ್ಣೆ ಬಳಸ್ತೀವಿ ಅದು, ಕೊಕೊನಟ್ ಆಯಿಲ್, ಆಲಿವ್ ಆಯಿಲ್, ಈ ಥರ ಎಣ್ಣೆಗಳನ್ನು ನಾವು ಕುಕ್ಕಿಂಗಲ್ಲಿ ಬಳಸಬೇಕು. ತುಪ್ಪ, that is most important. We have to use more ghee. ನಮ್ಮ ಆಹಾರ ಬ ರೆಡಿ ಆದಮೇಲೂ ಕೂಡ ನಾವು ಬಿಸಿ ಆಹಾರದಲ್ಲಿ ತುಪ್ಪನ ಜಾಸ್ತಿ ಯೂಸ್ ಮಾಡಬೇಕು.
ಮತ್ತು ಧಾನ್ಯಗಳು, ಹೋಲ್ ಧಾನ್ಯಗಳನ್ನು ಜಾಸ್ತಿ ಯೂಸ್ ಮಾಡಿದ್ರೆ ಅದರಲ್ಲಿ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸು ಅದೆಲ್ಲ ಇರುತ್ತೆ, ಅದು ತುಂಬ ಉಪಯೋಗ ಆಗುತ್ತೆ. Second main important is hydration. Water content ನಮ್ಮ ಬಾಡಿಯಲ್ಲಿ ತುಂಬ ಹೇರಳವಾಗಿ ಇರೋದಿಲ್ಲ, ಅದರಿಂದ ಡ್ರೈನೆಸ್ಸು ಜಾಸ್ತಿ ಆಗುತ್ತೆ. ನಾವು ದಿನಕ್ಕೆ ಎರಡರಿಂದ ಮೂರು ಲೀಟ್ರ್ ಕುಡಿಬೇಕು, ನಾನು ಕುಡಿತಾ ಇದ್ದೀನಿ ಅಂತ ಅನ್ಕೋತೀವಿ, ಆದರೆ ಕರೆಕ್ಟಾಗಿ ಮೇಜರ್ ಮಾಡಿ ನೋಡಿ ನಾವು ಕುಡಿತಾ ಇರೋದಿಲ್ಲ. ನಮಗೆ ಬಾಯಾರಿಕೆ ಜಾಸ್ತಿ ಆಗ್ತಿರುತ್ತೆ, ಅಥವಾ ಏನೋ ಟ್ರಾವೆಲಿಂಗ್ ನಮ್ಮ ಕೆಲಸದಲ್ಲಿ ನಾವು ಅದನ್ನು ಮಿಸ್ ಮಾಡ್ತೀವಿ. ಡೇ ಇನ್ ಡೇ ಔಟ್ ಅದನ್ನು ನಾವು ಫಾಲೋ ಮಾಡಲೇಬೇಕು. ಅದನ್ನು ತುಂಬ ಇಂಪಾರ್ಟೆಂಟ್. ನಮ್ಮ ಸ್ಕಿನ್ ಅಥವಾ ತ್ವಚೆಯ ನೀರಿನ ಅಂಶನ ನಾವು ಕಾಪಾಡ್ಕೋಬೇಕಾಗುತ್ತೆ. Next third point is abhyanga, oil massage. ಇದು ವೆರಿ ವೆರಿ ಇಂಪಾರ್ಟೆಂಟು. ಎಷ್ಟು ಸಿಂಪಲ್ ಆಗಿದೆ ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್. ಆಯುರ್ವೇದದಲ್ಲಿ ಇದಕ್ಕೆ ತುಂಬ ಮಹತ್ವ ಕೊಟ್ಟಿದ್ದಾರೆ. ಆಯುರ್ವೇದದ ಪ್ರಕಾರ ನಮ್ಮ ಕೆಲವೊಂದು ಎಣ್ಣೆಗಳು ಹೇಳ್ತೀವಿ, ಬಲ ಅಶ್ವಗಂಧ ತೈಲ ಆಗಿರಬಹುದು, ತಿಲ ತೈಲದ ಬೇಸದ ಯಾವುದು ಕ್ಷೀರಬಲ ಆಗಿರಬಹುದು, ನಮ್ಮ ಕರ್ಪೂರಾದಿ ತೈಲ ಆಗಿರಬಹುದು. ಈ ಥರದ ಎಣ್ಣೆಗಳನ್ನು ನಾವು ದಿನನಿತ್ಯ ಪ್ರಕೃತಿಗನುಗುಣವಾಗಿ ಅಥವಾ ಇವೆರಡು ನಡೆಯುತ್ತೆ, ಎಷ್ಟಿ ಮಧು ತೈಲ, ಇವನ್ನ ಡೈಲಿ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ನಮ್ಮ ಫುಲ್ ಬಾಡಿ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಟೈಮ್ ಇಲ್ಲ, ನಂಗೆ ಆಗೋದಿಲ್ಲ ಅಂತಂದರೆ at least exposed part like ಕೈಯು ಕಾಲಿಗೆ ನಾವು ಸ್ವಲ್ಪ ಡೈಲಿ ಮಸಾಜ್ ಮಾಡಿಕೊಂಡ್ರೆ ಒಂದು ಫೈವ್ ಮಿನಿಟ್ಸ್, ಆಮೇಲೆ ನೀವು ರೆಗ್ಯುಲರಾಗಿ ಸ್ನಾನ ಮಾಡಿಕೊಂಡ್ರು ಆಯಿತು. ಇದರಿಂದ ಎಕ್ಸೆಸ್ ಕಂಟೆಂಟ್ ಆಫ್ ಆಯಿಲು ಹೋಗುತ್ತೆ, ಬಟ್ ಮಾಯ್ಶ್ಚರ್ ಲಾಕ್ ಆಗುತ್ತೆ. ನಾಲ್ಕನೇ ಪಾಯಿಂಟು, ಸ್ನಾನಕ್ಕೆ ಏನು ಉಪಯೋಗಿಸ್ತೀವಿ ಅನ್ನೋದು. ಈ ಸ್ನಾನಕ್ಕೆ ನಾವು ಈ ಕೋಲ್ಡ್ ಪ್ರೊಸೆಸ್ ಸೋಪು ಮಾರ್ಕೆಟಲ್ಲಿ ಏನು ಸಿಗುತ್ತಲ್ಲ ತುಂಬ ಹಾಶ್ ಆಗಿರುತ್ತೆ, ಅದರಿಂದನೂ ಎಲ್ಲ ಮಾಯ್ಶ್ಚರು ಹೊರಟೋಗುತ್ತೆ. ಅದನ್ನು ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕು. ಅದರ ಹೊರತಾಗಿ ಆಯುರ್ವೇದ ಪುಡಿಗಳು ನಾನು ಒಂದು ಮಧ್ಯೆ ಮಧ್ಯೆ ಹೇಳ್ತೀನಿ. ಒಂದು ಗ್ರೀನ್ ಗ್ರಾಮ್ ಪೌಡರು, ಎಷ್ಟಿ ಮಧು, ದಾರು ಹರಿದ್ರ. ದಾರು ಹರಿದ್ರ ಅಂದರೆ it is a type of ಅರ್ಶಿಣ, ಬೇರೆ ಅರ್ಶಿಣ. ಈ ಬೇರೆ ರೆಗ್ಯುಲರಾಗಿ ಅರ್ಶಿಣ ಯೂಸ್ ಮಾಡಿದ್ರೆ ನಮಗೆ ಎಲ್ಲೋನೆಸ್ ಬರುತ್ತೆ. ಈ ದಾರು ಹರಿದ್ರ ಅಂದರೆ ಕಸ್ತೂರಿ ಅರ್ಶಿಣ ಅಂತ ಹೇಳ್ತಾರೆ. ಮತ್ತು normal oat oat powder, oats ಎಲ್ಲರಿಗೂ ಗೊತ್ತೇ ಇದೆ, ಅದರದ್ದು ಪೌಡರು. ಈ ನಾಲ್ಕನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಇಟ್ಕೊಂಡ್ರೆ daily one or two spoon ನಿಮ್ಮ ಸ್ನಾನಕ್ಕೆ ನೀವು ಮಾಡುವಾಗ ತಗೊಂಡ್ರೆ ಈ ಎಕ್ಸೆಸ್ ಎಣ್ಣೆನ ತೆಗೆದ್ಬಿಟ್ಟು ಮತ್ತು ಎಷ್ಟು ಬೇಕೋ ಅಷ್ಟು ಮಾಯ್ಶ್ಚರ್ನ ನಮ್ಮ ಚರ್ಮಕ್ಕೆ ಕೊಡುತ್ತೆ. ಇದನ್ನು ನಾವು ದಿನನಿತ್ಯನೂ ಬಳಸ್ಬೋದು, ಮತ್ತು ಇಲ್ಲ ನನಗೆ ವಾರಕ್ಕೊಂದ್ಸರಿ ಎರಡು ಸರಿನೂ ಆ ಥರ ಬಳಸ್ಬೋದು. ಇದನ್ನು ಉಬಟನ್ ಅಥವಾ ಆಯುರ್ವೇದದ ಒಂದು ಸ್ನಾನದ ಪುಡಿ ಅಂತಲೂ ನೀವು ಉಪಯೋಗಿಸ್ಕೋಬೋದು. ನೆಕ್ಸ್ಟು ನಮ್ಮ ಈ ಇತ್ತೀಚಿನ ದಿನಗಳಲ್ಲಿ ಸ್ಟ್ರೆಸ್ಸು, ನಿದ್ರಾಹೀನತೆ, life style, balanced life style is very very important. ನಾನು ಎಲ್ಲ ಮಾಡ್ತೀನಿ, ನಾನು ಮಾಯ್ಶ್ಚರ್ ಹಾಕ್ತೀನಿ, ನಾನು ಆಹಾರ ತಿಂತೀನಿ, ಆದರೆ ನಿದ್ದೆನೇ ಮಾಡಲ್ಲ, ನಂಗೆ ತುಂಬ ಸ್ಟ್ರೆಸ್ ಇದೆ, ಸೊ ಇದೆಲ್ಲ ವರ್ಕ್ ಆಗಲ್ಲ. ಸೊ ನಾವು ಸ್ಟ್ರೆಸ್ಸನ್ನು ಹೇಗೆ ಮ್ಯಾನೇಜ್ ಮಾಡಬೇಕು, ನಮ್ಮ ವರ್ಕ್ ಲೈಫ್ ಮತ್ತು ಬ್ಯಾ ಪರ್ಸ್ನಲ್ ಲೈಫನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಿದ್ರೆನ ಕರೆಕ್ಟಾಗಿ ಆನ್ ಟೈಮ್ ಮಾಡಬೇಕು. ಅಥವಾ ಸೌಂಡ್ ಸ್ಲೀಪ್, ನಾಲ್ಕು ಗಂಟೆ ನಿದ್ರೆ ಮಾಡಿದ್ರೂ ನಡೆಯುತ್ತೆ, ಆದರೆ ಸೌಂಡ್ ಸ್ಲೀಪ್ ಇರಬೇಕು. ಅದರಿಂದ ಬಾಡಿಯಲ್ಲಿ ಡ್ರೈನೆಸ್ಸು ಆಗೋದಿಲ್ಲ. ಅದರ್ವೈಸ್ ಆ ಸ್ಟ್ರೆಸ್ ಹಾರ್ಮೋನ್ಸು ಜಾಸ್ತಿಯಾಗಿ ಕೂಡ ಬಾಡಿಯಲ್ಲಿ, ಓವರ್ ಆಲ್ ಬಾಡಿಯಲ್ಲಿ ಡ್ರೈನೆಸ್ ಆಗಿಬಿಟ್ಟು ನಮಗೆ ಹೊರಗಡೆ ಕೂಡ ವೃಕ್ಷತೆ ಕಾಣಿಸುತ್ತೆ. ಇನ್ನು ನೆಕ್ಸ್ಟು ಏನು ಮಾಡಬೇಕು ಅಂತ ನಾವು ಹೇಳಿದ್ವಿ, ಇನ್ನು ಏನು ಮಾಡಬಾರ್ದು.
ಬಿಸಿ ನೀರಿನ ಸ್ನಾನ, ಎಲ್ಲರೂ ನಾವು ಬಿಸಿನೀರು ಸ್ನಾನ ಮಾಡ್ತೀವಿ, ಆದರೆ ತುಂಬ ಬಿಸಿನೀರು ಸ್ನಾನ ಮಾಡೋರು ತುಂಬ ಜನ ಇದ್ದಾರೆ. ಡಾಕ್ಟ್ರೇ ನಂಗೆ ತುಂಬ ಬಿಸಿನೀರು ಬೇಕು, ಇಲ್ಲಾಂದರೆ ನನಗೆ ಸ್ನಾನ ಮಾಡಿದ ಫೀಲೇ ಆಗಲ್ಲ. ಇದು ತುಂಬ ಕೆಟ್ಟದ್ದು. ಇದರಿಂದ ಏನಾಗುತ್ತೆ, ಚರ್ಮ ತುಂಬ ಇರಿಟೇಟ್ ಆಗುತ್ತೆ. ನಮ್ಮ ಚರ್ಮ ರೋಮಕೂಪ ಇರುತ್ತಲ್ಲ, ಅದು ಓಪನ್ ಆಗುತ್ತೆ. ಓಪನ್ ಆದಾಗ ಅದ್ರ ಒಳಗಡೆ ಇರೋ ನ್ಯಾಚುರಲ್ ಆಯಿಲ್ಸ್ ಅಥವಾ ಸೀಬಮ್ ಅಂತ ಹೇಳಿ ಹೇಳ್ತೀವೋ ಅದೆಲ್ಲ ಸ್ಟ್ರಿಪ್ ಔಟ್ ಆಗುತ್ತೆ. ಆವಾಗ ಫುಲ್ಲು ಬೇಗ ಎಂಡ್ ಏಜಿಂಗ್ ಏಜಿಂಗ್ ಸ್ಕಿನ್ನು ಅಥವಾ ಇರಿಟೇಷನ್ನು ಅದು ಶುರು ಆಗುತ್ತೆ. ಇದು ಕಾಲಕ್ರಮೇಣ ಆಗುತ್ತೆ. ಒಂದೆರಡು ದಿನ ಬಿಸಿನೀರು ಮಾಡಿದ್ರೆ ಆಗಲ್ಲ, ಬಟ್ ರೆಗ್ಯುಲರ್ ಆಗಿ ಅದೇ ಥರ ಮಾಡ್ತಿರ್ತಾರಲ್ಲ, ಇದು ಅವ್ರಿಗೆ ಕಾಣಿಸುತ್ತೆ. ಸೊ ಈ ರೆಗ್ ಎಣ್ಣೆ ಹಚ್ಚೋದಾಯಿತು, ಮತ್ತು ನಮ್ಮನ್ನು ನಾವು ವಾತಾವರಣಕ್ಕೆ ಕಾಪಾಡ್ಕೊಳ್ಳೋದಾಯಿತು. ಈ ಬೇಸಿಗೆಯಲ್ಲಿ ಅಥವಾ ಚಳಿಗಾಲದಲ್ಲಿ ನಾವು ಪ್ರಾಪರಾಗಿ ಬಟ್ಟೆಯನ್ನು ಧರಿಸ್ಬಿಟ್ಟು ಎಕ್ಸ್ಪೋಸ್ ಆದ ಆದರೆ ನಮ್ಮ ಈ ಇದ್ದಿರೋ ಮಾಯ್ಶ್ಚರ್ನು ಕೂಡ ನಾವು ಲಾಕ್ ಮಾಡ್ಕೋಬೋದು. ಈ ಸಿಂಪಲ್ ಟಿಪ್ಸನ್ನ ನೀವು ಫಾಲೋ ಮಾಡಿದ್ರೂ ಕೂಡ ನಮ್ಮ ಈ ಡ್ರೈ ಸ್ಕಿನ್ ಇಂದ ಬರೋ ಕಾಯಿಲೆಗಳು, ಈ ಸೋರಿಯಾಸಿಸ್, ಎಕ್ಸಿಮಾ ಅಥವಾ ಸಿಂಪಲ್ ಇಚ್ಚಿಂಗ್, ಸಿವಿಯರ್ ಇಚ್ಚಿಂಗ್, ಈ ಏಜ್ ಆದವರು ಸಿಕ್ಸ್ಟಿ ಪ್ಲಸ್ ಇರೋರಿಗೆ ತುಂಬ ಇಚ್ಚಿಂಗ್ ಅಂತ ಬರ್ತಾರೆ ಪ್ರಾಬ್ಲಮ್ಮು, ಬಟ್ ಏನೂ ಕಾಯಿಲೆ ಇರೋದಿಲ್ಲ. ಸಿಂಪಲ್ ಮಾಯ್ಶ್ಚರೈಸರ್ ಅಥವಾ ಎಣ್ಣೆ ಅಂಶ ಕೊಟ್ಟುಬಿಟ್ರೆ ಅದಕ್ಕೆ ಸಕ್ ಸರಿ ಹೋಗುತ್ತೆ. ಸೊ ಇದನ್ನೆಲ್ಲ ನಾವು ಕಾಪಾಡ್ಕೋಬಹುದು, ಬೇರೆ ಕಾಯಿಲೆಗಳನ್ನು ಮುಂದುವರಿಯೋದನ್ನು ತಡ್ಕೋಬಹುದು. ಇಲ್ಲಿವರೆಗೂ ಡ್ರೈ ಸ್ಕಿನ್ ಇರೋರು ಈ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತ ಇದು ಉಪಯೋಗ ಆಗುತ್ತೆ. ನಿಮ್ಮ ಡ್ರೈ ಸ್ಕಿನ್ನು ಬ ನಾರ್ಮಲ್ ಸ್ಕಿನ್ನಿಗೆ ಬರುತ್ತೆ. ಇದನ್ನೆಲ್ಲ ಫಾಲೋ ಮಾಡಿ ನಿಮಗೆ ನೋಡ್ತಾ ಇರಿ. ಮುಂದೆ ನಾವು ಇನ್ನೊಂದು ಟಾಪಿಕ್ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.